ಸೊಗಸಾದ ಜನಪದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಸಾಕಷ್ಟು ಜನಮನ್ನಣೆಯನ್ನು ಗಳಿಸಿರುವಂತಹ ಮ್ಯೂಸಿಕ್ ಮೈಲಾರ್ಯ ಮಾವ ಅವರ ಧ್ವನಿಯಲ್ಲಿ ಕೇಳಿ ಒಂದು ಸೊಗಸಾದ ಜನಪದ ಗೀತೆ ನಿಮಗೋಸ್ಕರ.
ಓಕೆ.
ಬಾರಿಗೆಟ್ಟಿರಿ.
ಸೌಂಡ್.
Manjunath Albavi.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ನಿನ್ನ ಮೀಡಿಗಾಯಿ.
ಹೌದಾ?
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ನಿನ್ನ ಮೀಡಿಗಾಗಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ.
ಕೆಸಬ
ಹಡಿಯ
ಹೇ ಕಾಯಿ ನೋಡಿ ಕಲ್ಲ ಬಗದು ಹಲ್ಲು ಮುರ್ಕೋಬ್ಯಾಡ, ಗಿಡದ ಹತ್ತಿ ಮಂಗ್ಯ ನಂಗ ಹೊಡ್ದು ಮಾಡಬ್ಯಾಡ.
ಹೌದ್
ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕಬ್ಯಾಡ. ಏ ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕಬ್ಯಾಡ.
ಹೌದು. ಹಾಗೆ
ಲಾ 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 ಲಾ.
ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ ಮಮ.
ಹೌದಾ? ಓಹೋ, ಹಣ್ಣು ಕಾಯಿ ಸಿಗಣಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದು ಏನ ಮಾಡತಿ?
ಹೌದು. ಮಾವಿನಕಾಯಿ ಗೋಳ ಮಾಡತನ, ಅರಸಿನ ಉಪ್ಪು ಹಾಕಿ ಗಿಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿಂತನ. ಹಡೆ
ಕಾಯಿ ನೋಡಿ ಕಲ್ಲ ಬಗದು ಹಲ್ಲು ಮುರ್ಕೋಬ್ಯಾಡ, ಗಿಡದ ಹತ್ತಿ ಮಂಗ್ಯ ನಂಗ ಹೊಡ್ದು ಮಾಡಬ್ಯಾಡ. ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕಬ್ಯಾಡ.
ಹೌದಾ?
ಹೇ ಹಣ್ಣು ಆಗತನ ಹುಡ್ಗ ನೀ ಕೈ ಹಾಕಬ್ಯಾಡ. ಹೌದು.
ಗಿನಿಯ ಹಂಗ ಗಿಡದ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಆಹಾ, ಹೌದಾ? ಸ್ವಲ್ಪ ದಿವಸ ಬಿಟ್ಟು ಬಾರೋ ಹರ್ದ ಕೊಡ್ತೇನ, ಆತರ ಗಂಡ ಹುಚ್ಚರಂಗ ಮಾಡತೀಯೇನ?
ಬ್ಯಾರೆಯ ಹುಡುಗ ತಿಂದ ಹೋದರ, ಕಾಯಿ ತಿಂದು ಗೊಟ್ಟ ಬಿಟ್ಟ ಓಡಿ ಹೋದರ.
ಆಹಾ, ಹುಡ್ಗ ಹಂಗೇನಿಲ್ಲ ನಿನಗ ಕೊಡ್ತೀನಲ್ಲ, ಚಿಂತೆ ಮಾಡಬೇಡ ಬಿಲಕುಲ್ಲ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಗಿ, ಕಲ್ಲ ಬಗದ ಕದಲೇನ ನಿನ್ನ ಮಿಡಿಗಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಹೌದಾ? ಹೇ ಕಾಯಿ ನೋಡಿ ಕಲ್ಲ ಮುಗಿದು ಹಲ್ಲು ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ್ಯ ನಂಗ ಹೊಡ್ದು ಮಾಡಬೇಡ, ಹಣ್ಣುವಾಗ ತನ್ನ ಹುಡ್ಗ ನೀ ಕೈ ಹಾಕ ಬ್ಯಾಡ.
ಅವ್ವ
ಹೇ ಹಣ್ಣುವಾಗ ತನ್ನ ಹುಡ್ಗ ನೀ ಕೈ ಹಾಕ ಬ್ಯಾಡ. ಲಾ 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 ಲಾ. Thank you, thank you so much. ಒಂದ್ಸಲ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ಅವ್ರು ನಿಮ್ ಲವರ್ ಮೇಲೆ ಆಣಿ,
ಯಾರ ಮ್ಯಾಗಾನೆ?
ಅವ್ರ ಲವರ್ ಮೇಲೆ ಆಣಿ.
ಇನ್ನೂ ಏ ಅವಿ ಇನ್ನೂ 10 ಆನಿ ಮಾಡಿ ನಡೀತೈತಿ.
ಹೌದಲ್ಲ? ಯಾಕ?
ಅವ್ರೆಲ್ಲಿ ಚಂದ ಇರ್ತಾರ ನಮ್ಮ ಕೂಡ.
ಅಯ್ಯ, ಇನ್ನೊಂದ್ ಹೋದ್ರೆ ಇನ್ನೊಂದನ ನಂಗೆ ಗೊತ್ತು ನಿಮ್ಮ ಹುಡುಗರು.
ನಿಮ್ಮ ಮಂದಿ ಕೂಡ ಅವ್ರ ಚಪ್ಪಾಳಿ ನೋಡೋಣ, ಎಷ್ಟು ಮಂದಿ ಇದಿರಲ್ಲ.
ಅಯ್ಯ ನಮ್ಮ ಹೆಣ್ಮಕ್ಳ, ಬರ್ಲಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ ಜೋರಾಗಿ. ನೋಡ
ಈಟ
ಕೇಳಂಗೆ ಇನ್ನೊಂದ್ಸಲ ಜೋರಾಗಿ.
ಈಟ
ನಿಮ್ ಹುಡುಗರಿಗೆ ಹೊಡಸು ಚಪ್ಪಾಳೆ.
ಏನಂತ? ಏಯ್
ಇಲ್ಲ, ಚಪ್ಪಾಳೆ ಹೊಡಸು.
ತಡಿ ಎಟ್ಟು
ತಿಂಡಿದ್ರ ಕರೆ ಕರೆ ಬಾತ್.
ಏ ಏ, ಓಯ್ ಸಾಕು ಸಾಕು, ಏಯ್ ಸಾಕು, ಏ ಬಿಡ್ರು, ಏ ಬಿಡ್ರು, ಏ ಬಿಡ್ರಿ, ಏ ಬಿಡ್ರು, ಏ ಬರ್ಲಿ ಹೆಣ್ಮಕ್ಳ ಚಪ್ಪಾಳೆ ಹೊಡ್ರಿ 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 ಹೊಡ್ರಿ.
ಅವಿ ಅವಿ ನಂಬುದು ಚಲೋ ಆಗೋಲ್ಲ ಆತಂದ್ರ. ಅಯ್ಯೋ ಕಾಕ
ಮಾವ
ಮಾವಂದ್ಯ ಅವೇ ಅನ್ಬಾಡ ಮಾಮ ಅಂತ.
ಯಾಕ ಅನ್ಬಾರ್ದು?
ಈಗ ಅಲ್ಲಿ ಒಬ್ರು ಮಾಮ ಅಂದ ಮುಂದ ಅರ್ಧ ಸ್ವಚ್ಛ ಆಗೈತಿ, ಮತ್ ನೀ ಮಾಮ ಅಂದೆ ಅಂದ್ರೆ ಪೂರ ಸ್ವಚ್ಛ ಆಗೈತಿ ಈಗ.
ಏ ಇಲ್ಲ, ನಾನು ಪ್ರೀತಿಯಿಂದ ಮಾವ ಅಂತೀನಿ ಅಷ್ಟೆ.
ಏನಂತಿ?
ಮಾವ.
ಹೋಗಂಗಾರ
ಹಾ ಮಾವ ಹೆಂಗಿದೀಯ? ಆರಾಮದಿ ಇಲ್ಲ? ಓಕೆ, ಗೀಚದನ ಮಾವ.
ಹಿಂಗಂದಿ? ಏಯ್ ನನ್ನ ಕೋಡಿ
ನಮ್ ಹೆಣ್ಮಕ್ಳು ನೋಡಿ ಎಷ್ಟ್ ಚಂದ ನನ್ ಮಾತು ಎಷ್ಟ್ ಚಂದ ಕೇಳ್ತಾರ. ನಾವ್ ಯಾಕಂದ್ರೆ ಹೆಣ್ಮಕ್ಳು ಹೆಮ್ಮೆ ಬಿಡಬಾರ್ದು ಸರ್.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಬನ್ನಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಯಾರು ಚಪ್ಪಾಳೆ ಹೊಡೆದಿರಿ ಆ ರೇವಣ ಸಿದ್ದೇಶ್ವರ ನಿಮಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಇನ್ನೊಂದು ವಿಷಯ,
ಯಾರು ಚಪ್ಪಾಳೆ ಹೊಡಿಲಾರ್ದ ಇಷ್ಟು ಹೇಳಿದ್ರು ಸುಮ್ಮ ಕುಂತೀರಿ, ಆ ಭಗವಂತ ನಿಮ್ಮನ್ನ
ಹಾ ಓಯ್ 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 ಏನದು ಹೇಳ್ಬಿಟ್ಟು ಹೋಗು.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳ್ಕೊಂಬರ್ತೀನಿ.
ಆ ಶಕ್ತಿ ಕೊಡ್ಲಿ. ಹಾ ಅದಕ್ಕೆ
ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ. ಇಲ್ಲಿ ಜಾಸ್ತಿ ನವಿಲ್ ಇರ್ಬೇಕಲ್ಲ.
ಅದು ನನಗೆ ಗೊತ್ತಿಲ್ಲವ.
ಅಂದ್ರ ಕುಡುಕರು ಕುಡುಕರು ಇರ್ಬೇಕಲ್ಲ ಅಂತ ಕಂದೆ.
ಅವೇ ಈತ ಬಾ.
ಯಾಕ?
ಅವ ಬರಿಗೆಟ್ ಕುಂತಾನ ಬಾ.
ಹೌದಲ್ಲ, ಕುಡುಕರು ಇರ್ಬೇಕು.
ಅವೇ ಕುಡುಕರ ಅನ್ಬಾರ್ಬೆ.
ಯಾಕ ಅನ್ಬಾರ್ದು?
ನಿನ್ನ ಕುಡುಕ ಅಂದೆ ಅಂದ್ರೆ ಹೆಡಕ್ ಮುರಿವಂಗ್ ಬಿಡ್ತಾರ ಅವ್ರು.
ಓಯ್, ಅಂದ್ರ ನಮ್ಮ
ಮದ್ಯ ಪ್ರೇಮಿಗಳು ಅನ್ಬೇಕು, ಅವ್ರಿಗೆ ಒಂದು ಗೌರವ ಐತಿ ಏನ?
ಇವ್ರಿ ಬಿಲ್ಡಪ್ ಬೇರೆ. ಹಾ, ಕುಡುಕರಿಗೆ.
ನೀ ಕುಡ್ದೇನ?
ಹೇ, ನಾ ಹಾಲು ಕುಡಿತೀನಿ ದಿನ.
ಎದರು?
ಎಮ್ಮಿ ಹಾಲು ಕುಡಿತೀನಿ.
ಚಲೋ, ಅವನ ಕುಡಿ.
ಯಾಕ?
ಬಿಟ್ಟು ಗುಡ್ಲೆ ಊರಿಂದ ಅಡ್ಡಾಡಿ ಬಂದಿರ್ತದ.
ಏ, ಹಂಗಲ್ಲ, ಅದು vitamin D, vitamin C, calcium ಇರುತ್ತ ಅದಕ್ಕ.
ನಾವ್ ಅಲ್ಲೇವಾ, ನೀನ ಕುಡಿ. ನೀ ಮೂರೊತ್ತು ಹಾಲು ಕುಡಿತಿಲ್ಲ?
ಹಾಲು ಕುಡಿತೀನಿ ನಾನು.
ಈ ಕಂಬಾಳಿಗಾಡ್ಸ.
ಏ, ಹಂಗಂಗ ಅಳ್ಗಾಡ್ಸಕ್ ಬರ್ತೈತದು?
ನಾನು ಮಾಳು ಮಮ್ಮ ದಿನ ನಾಲ್ಕು ನಾಲ್ಕು ಕಂಬಾಳಿಗಾಡಿಸ್ತೀವಿ ಅವ್ನ.
ಏ, ಹಂಗಂಗ ಹಂಗಂಗ?
ನಿಮ್ಮವನ ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವ ಅಳಗಾಡ್ತಾವ.
ಅದಕ್ಕೆ ಕುಡುಕೂರು ಅನ್ನೋದು.
ಓಣಿ ಹಿಡಿದು ಹೊಂಟಿವಿ ಅಂದ್ರ ನಮ್ಮ ಮುಂದೆ ಯಾ ನಾಯಿನೂ ಬರುದಿಲ್ಲ.
ಹೊಂಟ್ರಂದ್ರ ಏ, ಹಂಗಂಗ ಬರಂಗಿಲ್ಲ.
ಅಪಿ.
ಹಾ.
ಮೊದಲ ನಿಂದ್ರದ್ ಹಾಕಿರಲ್ಲ, ಮ್ಯಾ ಬಿದ್ದು ಸತ್ತಿಗೆತ್ರವು.
ಅಯ್ಯ, ಅದಕ್ಕೆ ಬೇರೆ. ಹಾ ಹಾ, ಅದು ಬೇರೆ. ಹಾ.
ನಿಂಗೆ ಇನ್ನೊಂದು ಗೊತ್ತನ?
ಏನದು?
ನಮ್ಮ ಕುಡುಕರ ಮನೆಗೆ ಯಾ ಕಳ್ಳರು ಬರಂಗಿಲ್ಲ.
ಏ, ಎಲ್ರ ಮನೆಗ್ ಬರ್ತಾರ, ನಿನ್ ಮನೆಗೆ ಹೆಂಗ್ ಬರಂಗಿಲ್ಲ?
ಅಪಿ.
ಹಾ.
ಈ ಕುಡಿ ಸಂಬಂಧ ನಾವ ಎಲ್ಲ ತುಡುಗ್ ಮಾಡಿ ಮಾರಿ ಎಳ ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾರ ಅವರಲ್ಲಿ?
ಓ.
ನಿನಗೆ ನಾವೊಂದು ಪ್ರಶ್ನೆ ಕೇಳ್ತೀನಿ ಹೇಳ.
ಏನದು?
ಮೊನ್ನೆ ನವರಾತ್ರಿಯಾಗ 9 ದಿನ ಯಾರ್ಯಾರ ಬೆಳತನ ಬನ್ನಿ ಗಿಡ ಸುತ್ತ ಹರಿದ್ರಿ ಕೈ ಎತ್ರಿ, ಪ್ರಾಮಾಣಿಕವಾಗಿ ಕೈ ಎತ್ರಿ. ಯಾಕಂತ ಕೇಳ್ರಿ, ಯಾರ್ಯಾರ ಬನ್ನಿ ಗಿಡಕ್ಕೆ ಹೋದಾರ ಕೈ ಎತ್ತಿರಿ, ಅವ್ರಿಗೆ ಎಲ್ಲರಿಗೂ ಒಂದೊಂದ್ ತೊಲಿ ಬಂಗಾರ ಕೊಡ್ತೀನಿ ಅಂತ ಕಮಿಟಿಯವ್ರು ಹೇಳ್ಯಾರ ಈಗ.
ಅಯ್ಯ, ಹೊಡಿಲಾಟ್ರಿ. ಏ, ಎತ್ರಿ ಎಲ್ರು ಎತ್ರಿ.
ಏ ಅವಿ ಬಾ, ಮತ್ ಮುಂದ್ ವರ್ಷ ಕರ್ಸಾಕಿಲ್ಲ ಅವ್ರು. ಮೊದಲ 1 ಲಕ್ಷ ರೂಪಾಯಿ ಒಂದ್ ತೊಲೆ ಆಗೈತೆ ಅದು. ಯಾವ ಯಾರ್ಯಾರು ಹೋಗಿರಿ ಬನ್ನಿ ಗಿಡಕ್ಕೆ? ಒಬ್ರು ಹೋಗಿಲ್ಲ ಈ ಊರಾಗ?
ಎಲ್ಲ ಹೋಗ್ಯಾರ.
ಏ ಅದಾರ, ನಮ್ ಚಿಗವ್ ಇಲ್ಲ ಅದಾಳ, ನಮ್ಮ ಅಕ್ಕ ಅದಾಳ.
ಅಲ್ಲ,
ಓಕೆ, ಪುಣ್ಯ ಬರ್ಲೇವ. ಯಾರ್ಯಾರು ಬನ್ನಿ ಗಿಡಕ್ಕೆ ಹೋಗಿರಿ, ನಿಮ್ಮ ಗಂಡನ ಆಯುಷ್ಯ 100 ವರ್ಷ ಅಲ್ಲ 1000 ವರ್ಷ ಹೆಚ್ಚಾಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಆದ್ರೆ ನನಗೊಂದು ಪ್ರಶ್ನೆ ಐತಿ.
ಏನದು?
ಯಾರ್ಯಾರು 9 ದಿನ ಬನ್ನಿ ಗಿಡಕ್ಕೆ ಹೋಗಿರಿ, ನಿಮಗೆ ದೇವರು ಒಂದು ದಿನ ಏನಾರ ಭೇಟಿಯಾಗ್ಯಾನ?
ಇಲ್ಲ ಇಲ್ಲ.
ಮ್ಯಾಗ ಬಾಯಲ್ಲಿ 10 ದೇವ್ರು ತೋರಿಸ್ತೀನಿ ನಿನಗೆ. ಒಂದು ದಿನ ದೇವ್ರ ಭೇಟಿಯಾಗ್ಯಾನ?
ಇಲ್ಲ ಇಲ್ಲ.
ನಮಗ ದಿನ ಭೇಟಿ ಹಾಕಣ.
ಹೆಂಗ?
ಮಾಂತೇಶ್ ಮಾಮನ್ ಕೇಳ ಹೇಳ್ತಾನು.
ಅದಿನ ಬಿಟ್ಟಾಗ್ತಾನ, ಹಂಗೆಂಗ್ ಬಿಟ್ಟಾಗ್ತಾನ?
ಯಾವ್ದಾರ ಕೆರಿ ವಂಡಿಗೆ ಜಾಲಿ ವಂಡಿಗೆ ಕೂತ್ 4 ಕ್ವಾರ್ಟರ್ ಕುಡಿದ್ವಿ ಅಂದ್ರೆ ಎಲ್ಲಾ ದೇವ್ರ ಮುಂದೆ ಬರ್ತಾವ.
ಅಯ್ಯ, ಏನಂತವ?
ಅಪ್ಪಿ ಮುಂದೆ ಬಂದ್ ಏನಂತ ಗೊತ್ತನ?
ಏನಂತವ?
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಅಂತಾವ್.
ಕಂದ ಕಂದ. ಅಯ್ಯ, ಕುಡುಕುರ್ದಿದೆ. ಹಾ.
ಹಾಗೆ ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you.
Thank you.
ನಮ್ಮ ಮ್ಯೂಸಿಕ್ ಮಾಮ ಮೈಲಾರಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದೀಗ ವೇದಿಕೆಯ ಮೇಲ್ಗಡೆ.